ಶಿಕ್ಷಣದಲ್ಲಿ ಒಂದು ಮಾತು ಹೇಳಿದ್ದಾರೆ ಮಾನ್ಯ ಮಂತ್ರಿಗಳು, ಬೆಳಗ್ಗೆ ಹೇಳಿದ್ದಾರೆ, ಇಲ್ಲಿ ನಾವು ಉದ್ಧಾರ ಮಾಡ್ತಾ ಇದ್ದೀವಿ ಕನ್ನಡವನ್ನ. ಅರವತ್ತು ಸಾವಿರ ವಿದ್ಯಾ ಶಿಕ್ಷಕರ ನೇಮಕ ಆಗಿಲ್ಲ ಕರ್ನ ಕನ್ನಡ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಗಳಲ್ಲಿ. ಮಾಧ್ಯಮದಲ್ಲಿ ಶಿಕ್ಷಕರೇ ಇಲ್ಲದೆ ಇದ್ದಾಗ ಶಿಕ್ಷಣದ ಉದ್ಧಾರ ಹೇಗಾಗುತ್ತೆ? ಅರವತ್ತು ಸಾವಿರ. ಆಮೇಲೆ ಇನ್ನೊಂದು ಹೇಳ್ತಾರೆ, ಸದ್ಯಕ್ಕೆ ಅವರನ್ನ ಭರ್ತಿ ಮಾಡಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ. ಕನ್ನಡ ಉದ್ಧಾರ, ಕನ್ನಡ ಉದ್ಧಾರ, ಕನ್ನಡ ಉದ್ಧಾರ ಹೇಗಾಗತ್ತೆ ಅಲ್ವಾ? ಆಂಗ್ಲ ಮಾಧ್ಯಮಗಳ ಹಾವಳಿ, ಕನ್ನಡ ಶಾಲೆಗಳ ಅವನತಿ, ಖಾಸಗಿಯವರ ದಂಧೆ. ಶಿಕ್ಷಣ ಮಂತ್ರಿ ಇದನ್ನ ನಮ್ಗೆ ಹೇಳಿದ್ದಾರೆ. ಇದಲ್ಲದೆ ಗೋರುಚಾರ ಒಂದು ಮಾತು ಹೇಳಿದ್ದಾರೆ ನಿನ್ನೆ ದಿವಸ, ಜ್ಞಾಪಕ ಇರಲಿ, ನಾವು ನೀವು ಯೋಚನೆ ಮಾಡ್ಬೇಕಾಗಿರೋದು. ಡೆಲ್ಲಿಯಲ್ಲಿ ಶಾಲೆಗಳು, ಸರ್ಕಾರಿ ಶಾಲೆಗಳು ನೂರಕ್ಕೆ ನೂರು ಭಾಗ ಪರ್ಸೆಂಟೇಜ್ ರಿಸಲ್ಟ್ ಬರೋದಾದ್ರೆ ಕರ್ನಾಟಕದಲ್ಲಿ ಅರವತ್ತು ಪರ್ಸೆಂಟ್ ರಿಸಲ್ಟ್ ಯಾಕೆ ಬರ್ತಿದೆ? ವ್ಯವಸ್ಥೆ ಇಲ್ಲ, ಸ್ಕೂಲ್ಗಳಿಲ್ಲ, ಬಿಲ್ಡಿಂಗ್ ಇಲ್ಲ, ಮೇಸ್ಟ್ರ್ ಇಲ್ಲ, ಟೀಚರ್ ಇಲ್ಲ. ಖಾಸಗಿಯಲ್ಲಿ ದುಡ್ಡು ಕೊಟ್ಟು ಓದ್ತಾರೆ, ಅವರು ಪಾಸ್ ಆಗ್ತಾರೆ. ಇವರು ಮೂವತ್ತೆರಡು ಪರ್ಸೆಂಟ್ ಫೇಲ್ ಆಗಿದ್ದಾರೆ ನಮ್ಮ ಕನ್ನಡ ಮಾಧ್ಯಮದಲ್ಲಿ. ಫೇಲ್ ಆಗೋದು ವಿದ್ಯಾರ್ಥಿಗಳಲ್ಲ, ಪೋಷಕರಲ್ಲ, ಸರ್ಕಾರ ಫೇಲ್ ಆಗಿರೋದು, ವ್ಯವಸ್ಥೆ ಫೇಲ್ ಆಗಿರೋದು, ಅನುಕೂಲ ಫೇಲ್ ಆಗಿರೋದು, ಸೌಲಭ್ಯ ಫೇಲ್ ಆಗಿರ್ತಕ್ಕಂಥದ್ದು. ಈ ವಿಚಾರವನ್ನ ಸರ್ಪ್ಲಸ್ ಬಜೆಟ್ ಕೊಟ್ಟು ಕೇಜ್ರಿವಾಲ್ ಅವರ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಕೇಜ್ರಿವಾಲ್ ಮಾಡಕ್ ಸಾಧ್ಯ ಇದ್ದ ಡೆಲ್ಲಿಲಿ, ಸಿದ್ದರಾಮಯ್ಯನವರೇ ನಿಮಗೆ ಯಾಕೆ ಸಾಧ್ಯ ಇಲ್ಲ? ಸಿದ್ದರಾಮಯ್ಯನ ಮಂತ್ರಿಮಂಡಲದಲ್ಲಿ ನಿಮಗೆ ಯಾಕೆ ಸಾಧ್ಯ ಇಲ್ಲ? ಹೇಳಿದ ಮಾತಂತೆ ನಡೆಯಕ್ಕೆ. ಸರ್ಕಾರದ ರಿಸಲ್ಟ್ ನೋಡಿ, ನಾವು ಮಕ್ಕಳ ಮೇಲೆ ಹಾಕ್ತೀವಿ ಫೇಲ್ ಆದ್ರು ಅಂತ. ಸ್ಕೂಲ್ ಇಲ್ಲ, ಬಿಲ್ಡಿಂಗ್ ಇಲ್ಲ, ಕಟ್ಟಡ ಇಲ್ಲ, ಮೇಸ್ಟ್ರ್ ಇಲ್ಲ, ಅರವತ್ತು ಸಾವಿರ ಅವ್ರು ಯಾವ ರೀತಿ ಮಾರ್ಕ್ಸ್ ತೆಗಿಬೇಕು? ಸರ್ಕಾರಿ ಶಾಲೆಯಲ್ಲಿ ಮೂವತ್ತೈದು ಪರ್ಸೆಂಟ್ ತಗೊಂಡವನೇ ನೂರಕ್ಕೆ ನೂರು ತಗೊಂಡಂಗೆ ಅನುಕೂಲ ಇಲ್ಲದೆ ತಗೊಂಡಿರ್ತಾರೆ ಅವರು. ನೀವು ಅದನ್ನು ಯೋಚನೆ ಮಾಡಬೇಕಾಗಿದೆ. ಫೇಲ್ ಆಗಿರೋ ನೀವು ಹುಡುಗರ ಕಾರಣ ಅಲ್ಲ, ಪೋಷಕರ ಕಾರಣ ಅಲ್ಲ, ಮತ್ತೆ ವ್ಯವಸ್ಥೆ ಕಾರಣ. ಅದಾದ್ಮೇಲೆ ಅವರಿಗೆ ನಮ್ಗೆ ಒಂದು ಹೇಳ್ತೀನಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇದೆ, ನಾನು ಇದ್ದೆ ಆರು ವರ್ಷ. ಏನ್ ಬೇಕಾದ್ರೂ ತಪ್ಪು ಹುಡುಕ್ಬೋದು, ಶಿಕ್ಷೆ ಕೊಡೋ ಅಧಿಕಾರ ಇಲ್ಲ. ಶಿಕ್ಷೆ ಕೊಡೋ ಅಧಿಕಾರ ಇಲ್ಲದೆ ಇದ್ಮೇಲೆ ಅಧಿಕಾರಿಗಳು ಶಿಕ್ಷಿಸೋರು ಯಾರು, ದಂಡಿಸೋರು ಯಾರು? ಮುಗಿಸ್ತಾ ಇದ್ದೀನಿ, ಯೋಚನೆ ಮಾಡಬೇಡಿ. ನೋಡಿ, ಅವ್ರದ್ದು ಸ್ವಲ್ಪ ಸರ್ಕಾರಕ್ಕೇನೋ ಚಿಗುಟ್ತಿದ್ದಿಲ್ಲ, ಬೇಡ ಬೇಡ ಅಂತ ಹೇಳಕ್ ಬಂದವ್ರೆ, ಬೇಡ ಬೇಡ ಹಂಗೆಲ್ಲ ಆಗಲ್ಲ, ಹೇಳ್ಬೇಕಾದ್ ಹೇಳಲೇಬೇಕಾಗತ್ತೆ. ಅಲ್ರಿ, ಹುಡುಗರು ಫೇಲ್ ಆಗ್ತಾರಲ್ಲ, ನೀವು ಸ್ಕೂಲ್ ಸರಿಯಾಗಿ ಇಟ್ಟಿದ್ರೆ ಹುಡುಗರು ಯಾಕೆ ಫೇಲ್ ಆಗ್ತಿದ್ರು? ಯೋಚನೆ ಮಾಡ್ಬೇಕಲ್ವಾ? ಅಪ್ಪ ಅಮ್ಮನ್ ಬೈತೀವಿ, ಆ ಮಕ್ಕಳನ್ನ ಬೈತೀವಿ, ಮಕ್ಕಳೆಲ್ಲ ಓದ್ತಾರೆ, ದೊಡ್ಡ ದೊಡ್ಡ ಶಾಲೆಗಳಿಗೆ ಲಕ್ಷಾಂತರ ಕೊಟ್ಟು ಓದ್ತಾರೆ. ಆಮೇಲೆ ಇವತ್ತು I A S ಆಗೋರು ಯಾರು, I P S ಆಗೋರು ಯಾರು, ಇಂಜಿನಿಯರ್ ಆಗೋರು ಯಾರು, ಡಾಕ್ಟರ್ ಆಗೋರು ಯಾರು? ನಮ್ಮನೆ ಹಣ್ಣು ಮಾರೋರ್ ಮಕ್ಕಳ, ನಮ್ಮನೆ ಗಾರೆ ಕೆಲಸದ ಮಕ್ಕಳ, ಇವ್ರ ಮಕ್ಕಳು, ನನ್ನ ಮಕ್ಕಳು, ಮುಖ್ಯಮಂತ್ರಿಗಳ ಮಕ್ಕಳು, ಆ ತರದವ್ರ ಮಕ್ಕಳು. ಇದನ್ನ ತಪ್ಪಿಸ್ಬೇಕು. ನಮ್ಮಲ್ಲಿ ಜ್ಞಾನ ಇಲ್ವಾ, ಬುದ್ಧಿ ಇಲ್ವಾ? ನಮ್ಮ ವಿದ್ಯಾರ್ಥಿಗಳಿಗೆ ಬುದ್ಧಿ ಇದೆ, ದುಡ್ಡಿಲ್ಲ, ದುಡ್ಡಿಲ್ಲ. ಅದನ್ನ ಸರಿ ಮಾಡಿದ್ರೆ ಮಾತ್ರ ಶಿಕ್ಷಣ ಶಾಖೆ ಅನುಕೂಲ ಆಗುತ್ತೆ. ಹಂಪಿ ಯೂನಿವರ್ಸಿಟಿ ಏನಾಗಿದೆ ಸರ್, ಕನ್ನಡಕ್ಕೋಸ್ಕರವೇ ಹುಟ್ಟಿದ್ದು ಹಂಪಿ ಯೂನಿವರ್ಸಿಟಿ ಮುಚ್ಚೋ ಸ್ಥಿತಿಗೆ ಬಂದಿದೆ. ದುಡ್ಡಿಲ್ಲ, ದುಡ್ಡು ಕೊಡಲ್ಲ ಸರ್ಕಾರ. ಆ ಕಡೆ ಕನ್ನಡದ ಕನ್ನಡದ ಹಂಪಿ ಯೂನಿವರ್ಸಿಟಿ ಮುಚ್ಚಬೇಕು, ಇಲ್ಲಿ ಸಾಹಿತ್ಯ ಪರಿಷತ್ ದುಡ್ಡು ಮಾಡಿ ವಿಜೃಂಭಣೆಯಿಂದ ಓದ್ತಾ ಇದ್ದವರಿಗೆ ಏನು ಪ್ರಯೋಜನ ಆಗುತ್ತೆ? ಒಂದು ಶಾಸ್ತ್ರೀಯ ಭಾಷೆ, ಶಾಸ್ತ್ರೀಯ ಭಾಷೆ ಎರಡ್ ಸಾವಿರದ ಎಂಟರಲ್ಲಿ ನಾನೇ ಅಪ್ರೂವ್ ಮಾಡಿಸ್ಕೊಂಡು ಬಂದಿದ್ದೆ ಅಭಿವೃದ್ಧಿ ಪ್ರಾಧಿಕಾರನಾಗಿ. ತಮಿಳುನಾಡಲ್ಲಿ ನಾನೂರು ಕೋಟಿ ಖರ್ಚು ಮಾಡಿ ಉದ್ಧಾರ ಮಾಡಿದ್ದಾರೆ. ಇಲ್ಲಿ ಜಾಗ ಇಲ್ಲದೆ ಇಂದು ಹದಿನಾರು ವರ್ಷ ಆದ್ರೂ ಹುಟ್ಟೇ ಇಲ್ಲ. ಸತ್ತಂತಿಹರನ್ನು ಬಡಿದೆಚ್ಚರಿಸಿ, ಸತ್ತಂತಿಹರನ್ನು ಇವ್ರನ್ನಲ್ಲ, ಸರ್ಕಾರವನ್ನು ಬಡಿದೆಚ್ಚರಿಸಿ. ಮುಖ್ಯಮಂತ್ರಿಗಳೇ, ಈ ವೇದಿಕೆ ಮೇಲೆ ನಿಮ್ಮ ಕನ್ನಡದ ಅಭಿಮಾನಕ್ಕೆ ಬಹಳ ಸಂತೋಷ ಪಟ್ಟಿದ್ದೀನಿ. ಆ ಅಭಿಮಾನಕ್ಕೋಸ್ಕರವಾಗಿ ಇವೆಲ್ಲವನ್ನು ಅನುಷ್ಠಾನ, ಇಲ್ಲಿ ಆಗುವಂತ ಅನುಷ್ಠಾನ ಇನ್ನೊಂದಾಗಿದೆ ಮೊನ್ನೆ, ಯಾವ್ದು ಗೊತ್ತಾ? ಲೆಕ್ಸೋಗ್ರಾಫಿಟಿ. ಲೆಕ್ಸೋಗ್ರಾವಿಟಿ ಅಂತಂದ್ರೆ ನಿಘಂಟು ಶಾಸ್ತ್ರ ಅಂತ. ಪ್ರತಿ ಸರಿ ಆಕ್ಸ್ಫರ್ಡ್ ಯೂನಿವರ್ಸಿಟಿ ನಿಘಂಟು ಪ್ರತಿ ವರ್ಷ ಬದಲಾಯಿಸ್ತಾರೆ, ಪರಿಷ್ಕರಣೆ, ಬದಲಾವಣೆ, ಹೊಸ ಪದಗಳು ಹೊಸ ರೀತಿಯಲ್ಲಿ. ಕನ್ನಡದಲ್ಲಿ ಎಪ್ಪತ್ತು ಎರಡ್ ಸಾವಿರದ ಹನ್ನೊಂದರಿಂದ ಪರಿಷ್ಕರಣೆ ಆಗಿಲ್ಲ. ಅದನ್ನ ಮುಚ್ಚಿದ್ದಾರೆ ಸೆಲ್ಲ. ಜೋಶಿ ಅವರೇ ಎಲ್ಲಿದ್ದೀರಾ? ನೀವೇ ಮುಚ್ಚಿದ್ದೀರಾ, ನೀವಿಲ್ಲಿ ಬಂದು ಹೇಳ್ತಾ ಇದ್ದೀರಾ. ಮುಚ್ಚಿರೋದು ತೆಗಿ, ಆ ಸೆಲ್ ತೆಗಿರಿ. ಸೆಲ್ ತೆಗೆದ್ರೆ ನಮ್ಮೂರಿನಲ್ಲಿ ಹೊಸ ಪದಗಳು, ಜಾನಪದ ಪದಗಳು, ಭಾವನಾತ್ಮಕ ಪದಗಳು ಎಲ್ಲ ಸೇರ್ಕೋತವೆ. ಇಲ್ಲಿ ಕನ್ನಡ ಉದ್ಧಾರ ಮಾಡಬೇಕು. ಆ ಕಾರಣದಿಂದ ಅವರ ಮಾತು ಕೇಳದೆ ಸ್ವಲ್ಪ ನಂಬಿಸಿ ಮಾತಾಡಿದ್ದಕ್ಕೆ ಕ್ಷಮೆ ಇರಲಿ. ಇಲ್ಲಿ ತಗೊಳ್ಳುವ ನಿರ್ಣಯ ನೆಕ್ಸ್ಟ್ ಇಯರ್ ಆಗೋದಾದ್ರೆ ನಿಮಗೆ ಮತ ಕೊಡ್ತೀವಿ ಅಂತ ಹೇಳಿ, ಇದ್ರ ಮತ ಕೊಡೋದಿಲ್ಲ ನಾವು, ಇದನ್ನ ಈಗ ಸಾಯಿಸ್ಬೇಕಾಗತ್ತೆ ಅನ್ನೋ ಮಾತನ್ನು ಹೇಳ್ತಾ, ಇದು ಮಾನ್ಯ ಮುಖ್ಯಮಂತ್ರಿಗಳೇ ಇವ್ರ ಮುಖೇನ ತಲುಪಲಿ. ಇವರೆಲ್ಲ ಒಳ್ಳೆಯವರು, ತುಂಬಾ ಒಳ್ಳೆಯವರು, ಅದ್ರ ಬಗ್ಗೆ ಏನ್ ಹೇಳ್ತಾರೆ. ಯಾಕೆ ತಾರೀಖ್ ನಾ ತಿರ್ಗಾ ನಾನು ಮನೆಗೆ ಹೋಗ್ಬೇಕಲ್ಲ, ಈಗ ಊಟನೂ ಕೊಡದೆ ಕಳ್ಸ್ಬಿಟ್ಟಾರ. ಇದು ವ್ಯವಸ್ಥೆ ಬಗ್ಗೆ ಮಾತಾಡದೆ ಅನಿವಾರ್ಯವಾಗಿ ಮಾತಾಡ್ಬೇಕಾಯ್ತು. ಆಮೇಲೆ ಈ ಮಾತನ್ನ ನಾನು ಹೇಳಿದ್ರೆ ನನ್ನ ಮುಖ್ಯಮಂತ್ರಿ ಪದವಿ ಹೋಗಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳು ಮಾತು ಕೊಡಲ್ಲ, ನಾನು ಮಾತು ಕೊಡ್ತಾ ಇದ್ದೀನಿ. ಧನ್ಯವಾದಗಳು, ಒಳ್ಳೇದಾಗ್ಲಿ ನೀವೆಲ್ರಿಗೂ.